ಎಲ್ಲ ಇಂಡಿವಿಜುವಲ್ ಮೇಡಮ್, ಇಂಡಿವಿಜುವಲ್ ಹೌಸ್. ಕಾಡು ಬೆಳೆದಂಗೆ ಬೆಳೆದಿತ್ತು ಮೇಡಮ್, ಇವಾಗೆಲ್ಲ ಕ್ಲೀನ್ ಆಗಿದೆ ಏನೋ.
ಗೊತ್ತಿದೆ, 20-30 ಬರ್ತಾ ಇದೆ, ಬರಲ್ಲ.
ಅಂದ್ರೆ ಅವ್ರ ಅಕೌಂಟ್ಗೆ ಹಾಕ್ತಿದ್ವಲ್ಲ, ಅದು ಕೊಟ್ಟರೆ ಸಾಕು, ಫುಲ್ ಕಂಪ್ಲೀಟ್ ಮಾಡಿ ಕೊಡ್ತಾರೆ.
ಅಲ್ಲ.
ಕಾಂಟ್ರಾಕ್ಟ್ರಿಗೆ ಒಂದು ಸ್ವಲ್ಪ ಜನ ದುಡ್ಡು ಕೊಡ್ತಾರೆ.
ಇಷ್ಟು ಫಿನಿಶಿಂಗ್ ಇದು.
ಲಿಸ್ಟ್ ಕೊಡಪ್ಪ ಇಲ್ಲಿ. ಏ, ಲಿಸ್ಟ್ ಕೊಟ್ಟರೆ ಇರುತ್ತೆ ಜೆರಾಕ್ಸ್.
ರೇಟು ಕೂಡ ರಿವೈಸ್ ಆಗ್ಬೇಕು ಸರ್. ಅಲ್ಲ ಇರಿ, ಅದು ಆಮೇಲೆ ಮಾತಾಡೋಣ ಬ್ರದರ್, ಇದು ನೋಡ್ಬಿಡ್ಲಿ, ಆಮೇಲೆ ಮಾತಾಡೋಣ.
ಕಾಂಟ್ರಾಕ್ಟರ್ ಕೊಡ್ಬೇಕು ಮೇಡಮ್. ಇದು ಎಲ್ಲಾರ್ದು ಲಿಸ್ಟ್ ಹಾಕಿದ್ವಿ, ಎಷ್ಟು ಕೊಡಬೇಕು.
ಸರಿ, ಈಗ ನೀವು 9,29,000 ಕೊಟ್ಟರೆ ಇದು ಎಲ್ಲ
ಹಾಂ, ಈಗ ನಾವು 25 ಲಕ್ಷ ಕೊಡೋದು ರೆಡಿ ಇದೀವಿ ಮೇಡಮ್.
ಹಾಂ,
ಕಂಪ್ಲೀಟ್ ಆಗುತ್ತೆ, ಕಂಪ್ಲೀಟ್. ಅದು ಏನಾಗುತ್ತೆ ಮೇಡಮ್, 25 ಲಕ್ಷ ಇವ್ರ ಅಕೌಂಟ್ಗೆ ಹಾಕ್ಬೇಕು. ಯಾರಾದ್ರೂ ಲೀಡರ್ಶಿಪ್ ತಗೋಬೇಕು ಮೇಡಮ್ ಅದನ್ನು ಬಿಡಿಸ್ಕೊಡೋದಕ್ಕೆ.
ಆ ಕಡೆ ಪೇಜಲ್ಲಿ ಎಲ್ಲ ಕ್ಲಿಯರ್ ಆಗಿದೆ.
ಇದು ಮೆಷರ್ಮೆಂಟ್ ಎಷ್ಟಿದೆ?
25.
9 ಮೀಟರ್.
ಅದು ಲಾಸ್ಟ್ ಅಂತ ಹಾಕಿದ್ವಿ ಮೇಡಮ್. ಒಂದು ನಿಮಿಷ ಸರ್, ಇದು ಇದಿದೆಯಲ್ಲ ಮೇಡಮ್, ಅವ್ರ ಕಾಂಟ್ರಿಬ್ಯೂಷನ್, ನಮ್ಮ ನೌಕರ ಕಾಂಟ್ರಿಬ್ಯೂಷನ್. ಕೆಲವರು 55,000 ಎಲ್ಲ ಕೊಟ್ಟಿದ್ದಾರೆ, ಕೆಲವರು ಇನ್ನೂ ಒಂದೊಂದು ಲಕ್ಷ ಕೊಡಬೇಕು.
ಇದು ಪೌರ ಕಾರ್ಮಿಕರು ಕೊಡೋ ದುಡ್ಡು, ಇದು 1 ಲಕ್ಷ.
ಒಂದು ಲಕ್ಷ.
ಇಂಡಿವಿಜುವಲ್.
ನಿಮ್ಮ ಕಾಂಟ್ರಿಬ್ಯೂಷನ್ ಸರ್, ನಿಮ್ಮದು. ನಮ್ಮ ಹಾಕಿರೋದು, ಇಲಾಖೆಯಿಂದ ಹಾಕಿರೋದು.
ಹಾಕಿರೋದು ನಿಮ್ಮ ಇಲಾಖೆಯಿಂದ ಹಾಕಿರೋದು.
ಒಂದೊಂದು ಲಕ್ಷ ಒಪ್ಕೊಂಡಿದ್ರು ಮೇಡಮ್. ಕೆಲವರು 50,000 ಕೊಟ್ಟಿದ್ದಾರೆ, ಕೆಲವರು 25,000 ಕೊಟ್ಟಿದ್ದಾರೆ. ಕೊಡದೆ ಇರೋದು ಮೇಡಮ್, ಕೊಡದೆ ಕೊಡಬೇಕು ಮೇಡಮ್.
ಇರಿ, ಆದಮೇಲೆ.
ಅಲ್ಲ, ಅಲ್ಲಿ ನೋಡಿ, ಮನೆಗಳೆಲ್ಲ ಹೆಂಗ್ ಬಂದಿದೆ.
ಹೌದು ಮೇಡಮ್.
ಇದು ಒಳ್ಳೆ ಎಕ್ಸ್ಟೆನ್ಷನ್ ಏರಿಯಾ ತರ ಹಾಕ್ತಿದೆ.
ನಿಜ ನಿಜ ಮೇಡಮ್.
ಮೇಡಮ್, 80 ಲ್ಯಾಕ್ಸ್ ಕೊಟ್ಟು ಕನ್ಸ್ಟ್ರಕ್ಟ್ ಮೇಡಮ್ ಒಂದೊಂದು ಎಕರೆಗೆ. ಇವಾಗ ಸಿಕ್ಕಾಪಟ್ಟೆ ಜಾಸ್ತಿ ಮೇಡಮ್.
ಡೆವಲಪ್ ಮಾಡ್ಕೊಳ್ಳೋಣ, ಅದು ಒಂದು ಕಾನ್ಸೆಪ್ಟ್ ಇರಲಿ.
చెప్పు.
ఏం చెప్తున్నా?
ಏ ಬನ್ನಿ ಬನ್ನಿ.
ఒకే జంప్ ఉంటారు అనలేదా? ಅಲ್ಲ ಸರ್, ಸರ್.
ಹಾಂ.
ನರಸಿಂಹಣ್ಣನು ಲೋಕಿ ಒಂದೇ ಉದ್ದ, ಹೈಟ್ ಇಬ್ರು ಒಂದೇ ತರ ಇಲ್ವಾ?
ನರಸಿಂಹಣ್ಣ ನರಸಿಂಹನೇ, ಲೋಕಿ ಲೋಕಿನೇ, ಇಬ್ಬರು ಕೊಡ್ಬೇಕು ಹೋಗ್ಬೇಡಿ.
ಇದು ಅಡುಗೆ ಮನೆ. ಇದು
ಇದು
ವಾಶ್ರೂಮ್ ಮೇಡಮ್, ವಾಶ್ರೂಮ್.
ಇಲ್ಲಿ ರೂಮ್ ಇದೆ.
ಒಂದು ರೂಮ್.
ಇನ್ನು ಕೆಲವು ಕಂಪ್ಲೀಟ್ ಆಗಿದೆ ಮೇಡಮ್, ಕೆಲವೆಲ್ಲ.
ಮೇಲ್ಗಡೆ ಒಂದು ಮೇಲ್ಗಡೆ ಕಂಪ್ಲೀಟ್ ಆಗಿದೆ ಮೇಡಮ್, ಮೇಲ್ಗಡೆ.
ಆಮೇಲೆ ಹಿಂದ್ಗಡೆನೂ ಫಿನಿಶಿಂಗ್ ಆಗಿಲ್ಲ ಮೇಡಮ್, ಹಿಂದ್ಗಡೆ 8 ಮನೆ.
ಅಲ್ಲ, ಮೇಜರಾಗಿ ಉಳ್ದಿರೋದು ಅವು.
8 ಮನೆ.
ಇಲ್ಲ, ಕೆಲವರು ಅನುಕೂಲ ಇದ್ದವ್ರು ಮೇಡಮ್, ಅವ್ರೆಲ್ಲ ದುಡ್ಡು ಕೊಟ್ಟು ಅವರು ಮಾಡ್ಕೊಂಡಿದ್ದಾರೆ ಮೇಡಮ್. ಇನ್ನು ಕೆಲವು ನೌಕರಿ ಏನು ಮಾಡಿದ್ದಾರೆ, ಒಂದು ಏನೋ ಮಿಸ್
ಫಿನಿಶಿಂಗ್ ಆಗಿರುತ್ತೆ.
ಹಾಂ, ಅದೇ ಹೌದು, ಲೋಕಿದೆ.
ಲಿಸ್ಟ್ ಕೊಡಿ ಪ್ರಸಾದ್, ಪ್ರಸಾದ್.
ಹಾಂ.
80 ಫೀಟ್ ಕಲೆಕ್ಷನ್.
ಲೇಟರ್ ಲ್ಯಾಂಡ್ ಡೆವಲಪ್ಮೆಂಟ್
ಎಲ್ಲದಕ್ಕೂ ಅನುಕೂಲ.
ಎಲ್ಲ ಮಾಡಿಬಿಟ್ಟಿದ್ದಾರೆ ಮೇಡಮ್, ಎಲ್ಲ ಪ್ರೈವೇಟ್ ಲ್ಯಾಂಡ್.
ಮೇಡಮ್, ಮಾಸ್ಟರ್ ಪ್ಲಾನ್ ಅಲ್ಲಿ ರೋಡ್ಸ್ ಎಲ್ಲ ಇದೆ ಮೇಡಮ್. ಲೇಔಟ್ ಆಗ್ತಾ ಇದ್ದಂಗೆ ಅಪ್ರೋಚ್ ಹೋಗ್ತೀವಿ.
6 ವರ್ಷಗಳಾಗಿದೆ ಮೇಡಮ್ ಕನ್ಸ್ಟ್ರಕ್ಷನ್ ಎಲ್ಲ.